ವಿಡಿಯೋ. ಇವತ್ತು ಭಾಳ ಸಂತೋಷವಾದಂಥ ದಿವಸ. ಇವತ್ತು ನಮ್ಮ ಮಂಡ್ಯ ನಗರಕ್ಕೆ ಭಾಳ ಬೆಂಗಳೂರಿನಿಂದ ಸುಮಾರು 36 ವರ್ಷಗಳ ಕಾಲ ಯುಕೋ ಬ್ಯಾಂಕಲ್ಲಿ ಬ್ಯಾಂಕ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿ ಸುಮಾರು 4000ಕ್ಕೂ ಹೆಚ್ಚು ಚಲನಚಿತ್ರಗಳು ಕಿರಿಯ ತೆರೆ ಹಾಗೆ ಹಿರಿಯ ತೆರೆ ಹಾಗೆ ಎಲ್ಲ ಭಾಷೆಗಳಲ್ಲಿ ನಟಿಸಿ ಕೋಟ್ಯಾಂತರ ಜನಗಳ ಮನಸ್ಸನ್ನು ಗೆದ್ದಿರ್ತಕ್ಕಂತಹ ನಮ್ಮ ಹಿರಿಯರಾದಂತಹ ಸನ್ಮಾನ್ಯ ಶ್ರೀ ಶಂಕರ್ ಭಟ್ ಸಾಹೇಬರು ನಮ್ಮ ಮಂಡ್ಯ ನಗರಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವ ದಳದಿಂದ ಜಗಜ್ಯೋತಿ ಬಸವಣ್ಣವರ ಭಾವಚಿತ್ರವನ್ನು ಕೊಟ್ಟು ಅವರಿಗೆ ಆಯುಸ್ಸು, ಆರೋಗ್ಯ, ಎಲ್ಲ ಸಕಲ ಸಂಪತ್ತುಗಳನ್ನು ಭಗವಂತ ನೀಡಲಿ, ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತಕ್ಕಂಥ ದೃಷ್ಟಿಯಿಂದ ಅವರಿಗೆ ಇವತ್ತು ನಮ್ಮ ಕಚೇರಿಗೆ ಬಂದಿರೋದ್ರಿಂದ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೊಂದು ಭಾಳ ವಿಶೇಷವಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು, ನಮಗೆ ಭಾಳ ಸಂತೋಷ ಆಗ್ತದೆ. ಡಾಕ್ಟರ್ ರಾಜ್ಕುಮಾರ್ ಅವರು ಇವತ್ತು ನಮ್ಮ ಜೊತೆಲಿಲ್ಲ, ಆದರೆ ನಮ್ಮ ಜೂನಿಯರ್ ರಾಜ್ಕುಮಾರ್ ಅಜಿತ್ ಸಾಹೇಬರು ಭಾಳ ವಿಶೇಷವಾಗಿ ಅವರು ಸಹ ಕೋಟ್ಯಾಂತರ ಜನಗಳ ಮನಸ್ಸಲ್ಲಿ ಇಡೀ 31 ಜಿಲ್ಲೆಗಳಲ್ಲಿ ಕನ್ನಡ ನಾಡಲ್ಲಿ ಏನು ಈ ಕಡೆ ಚಾಮರಾಜನಗರದಿಂದ ಹಿಡಿದು ಅಲ್ಲಿ ಹುಬ್ಳಿ, ಧಾರವಾಡ, ಬೆಳಗಾಂವರೆಗೂ ಸಹ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತಕ್ಕಂತಹ ಉದ್ದೇಶದಿಂದ ಪ್ರತಿಯೊಬ್ಬರಿಗೆ ಕನ್ನಡ ಭಾಷೆ ಬಗ್ಗೆ, ಕನ್ನಡ ರಾಜ್ಯೋತ್ಸವದ ಬಗ್ಗೆ ಸಾಕಷ್ಟು ಲಕ್ಷಾಂತರ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಅವರು ಇವತ್ತು ನಮ್ಮ ಕಚೇರಿಗೆ ಬಂದಿದ್ದಾರೆ. ಅವ್ರಿಗೂ ಸಹ ಗೌರವ ಸಮರ್ಪಣೆಯನ್ನು ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದಿಂದ ಮಾಡ್ತಾ ಇದ್ದೀವಿ. ಹಾಗೆ ಮತ್ತೊಬ್ಬರು ವಿಶೇಷವಾದಂಥವರು ನಮ್ಮ ಏನು ಈ ನಾಡು ಕಂಡಂತಹ ಅಶ್ವ ಸಾಹೇಬರು, ಅವರ ಮೊಮ್ಮಗಾದಂತಹ ಮಂಡ್ಯ ಸತ್ಯರವರು, ಅವರು ಅನೇಕ ಚಲನಚಿತ್ರಗಳು ಕಿರಿಯ ತೆರೆಯಲ್ಲಿ ನಟಿಸಿ ಸಾಕಷ್ಟು ನಮ್ಮ ಮಂಡ್ಯದಲ್ಲಿ ಪರಿಚಯ ಇರ್ತಕ್ಕಂಥವ್ರು. ಅವರು ಸಹ ನಮ್ಮ ಕಚೇರಿಗೆ ಬಂದು ಅವರು ಸಹ ಸನ್ಮಾನವನ್ನು ಮಾಡೋದ್ರ ಮುಖಾಂತರ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಶಂಕರ್ ಭಟ್ ಸಾಹೇಬರು ಒಂದೆರಡು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊತೀನಿ.
ಸ್ನೇಹಿತರೆ, ಇವತ್ತು ನಾವು ಮಂಡ್ಯ ಜಿಲ್ಲೆಗೆ ಬಂದಿದ್ದೀವಿ.
ಜೂಮ್ ಮಾಡಿ.
ಇದಕ್ಕೆ ಮುಖ್ಯ ಕಾರಣ ಕಲಾವಿದರು, ಅಡ್ವೊಕೇಟ್, ಹಾಗೆ ಹಲವಾರು ಚಲನಚಿತ್ರ, ಕಿರುತೆರೆ, ಧಾರಾವಾಹಿಗಳಲ್ಲಿ ಅಭಿನಯಿಸಿದಂಥ ನಮ್ಮ ಗುರುಪ್ರಸಾದ್ ಇವ್ರ ಕಾರಣ. ಹಿಂದೆ ಹಲವಾರು ಸಂದರ್ಭಗಳಲ್ಲಿ ನನ್ನನ್ನು ಬೆಂಗಳೂರಿನಲ್ಲಿ ಸನ್ಮಾನ ಮಾಡಿದರು. ಹಾಗೆ ನಮ್ಮ ಮಂಡ್ಯ ಸತ್ಯಣ್ಣ ಭಾಳ ಆತ್ಮೀಯರು, ಸುಮಾರು 40 ವರ್ಷಗಳಿಂದ ಸ್ನೇಹಿತರು. ಅವರು ಕೂಡ ಹಿಂದೆ ರಾಘವೇಂದ್ರ ವೈಭವ ಅನ್ನೋ ಒಂದು ಸೀರಿಯಲ್ಲು 400 ಎಪಿಸೋಡ್ಗಳನ್ನು ಮಾಡಿದಾಗ ಇಲ್ಲಿ ಮಂಡ್ಯದಲ್ಲಿ ಕರೆದು ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಸನ್ಮಾನ ಮಾಡಿದರು. ನಮ್ಮ ಬಗ್ಗೆ ತುಂಬ ಅಭಿಮಾನ. ಅವರು ಕೂಡ ಉತ್ತಮ ಕಲಾವಿದರು, ಛಾಯಾಗ್ರಾಹಕರು. ಹಾಗೆ ನಮ್ಮ ಆತ್ಮೀಯರಾದಂಥ ಅಜಿತ್ ಜೂನಿಯರ್ ರಾಜ್ಕುಮಾರ್ ಅವರು ನಾವು ಸುಮಾರು 30 ವರ್ಷಗಳಿಂದ ಹಲವಾರು ಧಾರಾವಾಹಿ, ಚಲನಚಿತ್ರ ಎಲ್ಲ ಕಡೆ ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದೀವಿ. ಈಗ ಜೂನಿಯರ್ ರಾಜ್ಕುಮಾರ್ ಅನ್ನೋ ಹೆಸರಿನಲ್ಲಿ ಅವರ ಒಂದು ಧ್ವನಿ, ಆಮೇಲೆ ಭಾವ ಎಲ್ಲವನ್ನು ತುಂಬ ಚೆನ್ನಾಗಿ ಅನುಕರಣೆ ಮಾಡ್ತಾ ಇದ್ದಾರೆ. ರಾಜ್ಕುಮಾರ್ ಅವರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ತಾಯಿ.
ಶಂಕರ್ ಭಟ್ ಸಾಹೇಬ್ರಿಗೆ ಧನ್ಯವಾದಗಳು. ಈಗ ನಮ್ಮ ಜೂನಿಯರ್ ರಾಜ್ಕುಮಾರ್ ಸಾಹೇಬರು ಎರಡೇ ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಏನು ಮಾತಾಡೋದಿದೆ ಅಭಿಮಾನಿ ದೇವರುಗಳೇ, ನಾನು ರಾಜ್ಕುಮಾರ್ ಅಂತ ನಿಮಗೆ ಗೊತ್ತಿದೆ.
ನಾನಿಲ್ಲಿ ಬರೋದಕ್ಕೆ ಕಾರಣ ಈಗ ತಾನೇ ನಮ್ಮ ಶಂಕರಣ್ಣವ್ರು ಹೇಳಿದ ಹಾಗೆ ಗುರುಪ್ರಸಾದ್ ಅವರು ಕಾರಣ ಆಗ್ತಾರೆ, ಹಾಗೆ ಸತ್ಯಣ್ಣವ್ರು ಕಾರಣ ಆಗ್ತಾರೆ. ಅನ್ನಪೂರ್ಣೇಶ್ವರಿ ದೇವಸ್ಥಾನದ ದೇವಾಲಯದ ಅರ್ಚಕರು ನಮ್ಮನ್ನು ಇಲ್ಲಿ ಬರಮಾಡ್ಕೊಂಡಿದ್ದಾರೆ. ಇದೆಲ್ಲದಕ್ಕೂ ಕಾರಣ ಅಭಿಮಾನಿ ದೇವರುಗಳು ಕೂಡ. ನೋಡಿ, ನಿಮ್ಮ ಆಸೆ ಈಡೇರಿಸೋದಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ ಅಂತ ನಾನು ಅಂದ್ಕೊಳ್ತೀನಿ. ಇದು ಯಾವ ಜನ್ಮದ ಪುಣ್ಯನೋ, ಯಾವ ಜನ್ಮದ ಫಲವೋ ನೋಡಿ, ನಿಮ್ಮನ್ನೆಲ್ಲ ನೋಡೋ ಭಾಗ್ಯ, ನಿಮ್ಮನ್ನೆಲ್ಲ ರಂಜಿಸೋ ಭಾಗ್ಯ ಇವರಿಂದ ಕಲ್ಪಿತವಾಗಿದೆ. ಇವತ್ತಿನ ದಿವಸ ನಿಮ್ಮನ್ನೆಲ್ಲ ರಂಜಿಸೋದಕ್ಕೆ ನಾನು ಬರ್ತಾ ಇದ್ದೀನಿ. ನೀವು ಬನ್ನಿ, ನಮ್ಮ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ಏನಂತೀರಿ? ಜಮಾಯಿಸ್ಬಿಡೋಣ ಬನ್ನಿ. ಧನ್ಯವಾದಗಳು.
ಸತ್ಯಣ್ಣ, ಒಂದು ಮೇಡಮ್ದು ಸೇರಿಸಿ ಒಂದು ಫೋಟೋ ತೆಗಿ.